ಸಾವಿಗೆ ನಾನು ಹೆದರುವುದಿಲ್ಲ, ಏಕೆಂದರೆ ನಾ ಇರುವ ತನಕ ಅದು ಬರುವುದಿಲ್ಲ, ಅದು ಬಂದಾಗ ನಾನು ಇರುವುದಿಲ್ಲ. ಸಾವಿರ ನೋವುಗಳು ಇದ್ದರೂ ಮನಸ್ಸಿಗೆ ಮೌನವೇ ಸಮಾಧಾನ. ವಿಶ್ವಾಸ ಕುರುಡಾಗಬಹುದು, ಆದರೆ ಅನುಭವ ಮಾತ್ರ ಸತ್ಯವೇ ಆಗಿರುತ್ತದೆ. ಮತ್ತೊಬ್ಬರನ್ನ ಬದಲಾಯಿಸುವ ಪ್ರಯತ್ನವನ್ನು ಬಿಟ್ಟು ನಾವೇ ಬದಲಾದರೆ ಅದುವೇ ಪರಿಪೂರ್ಣತೆ. ನೋವಾದ ಹೃದಯ ಸಣ್ಣ ಮಗುವಿನಂತೆ, ಅದು ಅಳಬಹುದೇ ಹೊರತು ತನ್ನ ಭಾವನೆಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಲಾರದು. ಜೀವನದಲ್ಲಿ ಅರಿತು ಬಾಳುವುದಕ್ಕಿಂತ ಮರೆತು ಬಾಳುವುದನ್ನು ಕಲಿಯಬೇಕು, ಏಕೆಂದರೆ ಇಲ್ಲಿ ಯಾರಿಗೆ ಯಾರೂ ಇಲ್ಲ. ಮನುಷ್ಯನಿಗೆ ದುಡ್ಡು ಕೊಡುವ ಧೈರ್ಯಕ್ಕಿಂತ ಮನುಷ್ಯನಿಗೆ ಮನುಷ್ಯ ಕೊಡುವ ನಂಬಿಕೆ ದೊಡ್ಡದು. ತಾಯಿ ದೇವರಾಗಬಹುದು, ಆದರೆ ದೇವರು ತಾಯಿಯಾಗಲಾರ. ಅದಕ್ಕಾಗಿ ತಾಯಿಗಿಂತ ದೊಡ್ಡ ದೇವರಿಲ್ಲ. ಆಸೆಗಳೇ ಸತ್ತು ಹೋದ ಮೇಲೆ ಅಮೃತ ಸಿಕ್ಕರೇನು ಫಲ? ಒಬ್ಬ ಒಳ್ಳೆಯ ವ್ಯಕ್ತಿಗೋಸ್ಕರ ಕಾದು ನೋಡಿದ ಸಮಯ, ಒಂದು ಒಳ್ಳೆಯ ಕೆಲಸಕ್ಕಾಗಿ ಖರ್ಚು ಮಾಡಿದ ಹಣ ಎಂದೆಂದಿಗೂ ವ್ಯರ್ಥವಾಗುವುದಿಲ್ಲ. ಅತಿಯಾಗಿ ಕೋಪಿಸುವವರಲ್ಲಿ ಅತಿಯಾದ ಪ್ರೀತಿಸುವ ಹೃದಯವಿರುತ್ತದೆ. ದೇವರಿಗೆ ಹೇಳಬೇಡಿ ನನ್ನ ಬಳಿ ದೊಡ್ಡ ಸಮಸ್ಯೆಗಳಿವೆ ಅಂತ, ಸಮಸ್ಯೆಗಳಿಗೆ ಹೇಳಿ ನನ್ನ ಬಳಿ ದೊಡ್ಡ ದೇವರಿದ್ದಾನೆ ಅಂತ. ಮನುಷ್ಯನ ಮೇಲೆ ಭರವಸೆ ಇಟ್ಟವರು ಭಯಪಡಬಹುದು, ಆದರೆ ಭಗವಂತನ ಮೇಲೆ ಭರವಸೆ ಇಟ್ಟವರು ಭಯಪಡುವ ಅವಶ್ಯಕತೆಯೇ ಇಲ್ಲ. ಒಂದಂತೂ ಸತ್ಯ, ನಂಬಿಕೆ ಇಲ್ಲದ ಕಡೆ ವಾದ ಮಾಡಬಾರದು, ತಪ್ಪು ಇಲ್ಲದ ಕಡೆ ತಲೆ ತಗ್ಗಿಸಬಾರದು, ಬೆಲೆ ಇಲ್ಲದ ಕಡೆ ಪ್ರೀತಿ ಬಯಸಬಾರದು. ಮೌನವೇ ಸಮಾಧಾನ, ಒಂಟಿತನವೇ ಬಹುಮಾನ, ಇಷ್ಟೇ ಜೀವನ. ಮರಣಕ್ಕಿಂತ ದೊಡ್ಡ ಶಿಕ್ಷೆ ಯಾವುದು ಗೊತ್ತಾ? ಮನಸ್ಸನ್ನು ಸಾಯಿಸಿಕೊಂಡು ಬದುಕುವುದು. ಸಮಸ್ಯೆಗಳು ಸಾವಿರಾರು, ಪರಿಹಾರ ಒಂದೇ, ಅದುವೇ ತಾಳ್ಮೆ. ಬಲವಂತವಾಗಿ ಬೇಡುವ ಪ್ರೀತಿ ಭಿಕ್ಷೆಗೆ ಸಮಾನ. ಮನುಷ್ಯನಿಗೆ ಮನುಷ್ಯನನ್ನ ಕಂಡರೆ ಆಗುವುದಿಲ್ಲ, ಯಾಕೆ ಗೊತ್ತಾ? ಎಲ್ಲಿ ಅವನು ನನ್ನ ಸಮನಾಗಿ ಬೆಳೆದು ಬಿಡುತ್ತಾನೆ ಎಂಬ ಸ್ವಾರ್ಥದಿಂದ ಒಬ್ಬ ಮನುಷ್ಯ ಇನ್ನೊಬ್ಬನನ್ನ ದ್ವೇಷಿಸುತ್ತಾನೆ. ಪ್ರೀತಿ ಅಂದರೆ ಒಂದು ತಪ್ಪನ್ನು ಹುಡುಕಿ ದೂರವಾಗುವುದಲ್ಲ, ನೂರು ತಪ್ಪುಗಳು ಇದ್ದರೂ ಕ್ಷಮಿಸಿ ತಿದ್ದಿ ಜೊತೆಯಲ್ಲಿ ಇರುವುದು. ಅವಶ್ಯಕತೆ ಇರಲಿ ಇಲ್ಲದೆ ಇರಲಿ, ನೀವು ನೀವಾಗಿರಿ, ನಟಿಸುವ ಅಗತ್ಯವಿಲ್ಲ.
ನಮಸ್ಕಾರ, ನಾನು ನಿಮ್ಮ shrinivas ajjanahalli. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಪ್ರತಿ ಸೋಮವಾರ, ಗುರುವಾರ ಹಾಗೂ ಶನಿವಾರ ರಾತ್ರಿ ಎಂಟು ಗಂಟೆಯಿಂದ ಪ್ರೀತಿ ಮಾತು ನೇರ ಪ್ರಸಾರ ಕಾರ್ಯಕ್ರಮವಿರುತ್ತೆ. ನೀವು ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕರೆ ಮಾಡಿ ಮಾತನಾಡಬಹುದು. ನಿಮ್ಮ ಪ್ರೀತಿ ಮಾತನ್ನು ನನ್ನ ಜೊತೆ ಹಂಚಿಕೊಳ್ಬಹುದು. ನಿಮಗೆ ನನ್ನೊಂದಿಗೆ ವೈಯಕ್ತಿಕವಾಗಿ ಮಾತನಾಡುವ ಇಚ್ಛೆ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಹಾಗೂ ನಿಮ್ಮ ಸಮಯವನ್ನು ನಿಗದಿಪಡಿಸಿಕೊಳ್ಳಿ. ಶುಭವಾಗಲಿ.